Hi friends, welcome to Knowledge Prapancha. In this video, ಕರ್ನಾಟಕದ ರಾಜ್ಯಪಾಲರು ನೈನ್ಟೀನ್ ಫಿಫ್ಟಿ ಸಿಕ್ಸಿಂದ ಟ್ವೆಂಟಿ ಟ್ವೆಂಟಿ ಫೈವ್ವರೆಗೆ ಎಲ್ಲ ರಾಜ್ಯಪಾಲರುಗಳ ಲಿಸ್ಟ್. ಕರ್ನಾಟಕ ರಾಜ್ಯಕ್ಕಿಂತ ಮೊದಲು ಮೈಸೂರು ಸ್ಟೇಟ್. ಮೈಸೂರು ಸ್ಟೇಟ್ನ ಮೊದಲ ರಾಜ್ಯಪಾಲರು ಜಯಚಾಮರಾಜೇಂದ್ರ ಒಡೆಯರ್. ಇವರು ಕರ್ನಾಟಕದವರು. ಒಂದು ಹನ್ನೊಂದು ನೈನ್ಟೀನ್ ಫಿಫ್ಟಿ ಸಿಕ್ಸಿಂದ ನಾಲ್ಕು ಐದು ನೈನ್ಟೀನ್ ಸಿಕ್ಸ್ಟಿ ಫೋರ್ವರೆಗೆ ಕಾರ್ಯನಿರ್ವಹಿಸಿದ್ದಾರೆ. ಇವರು ಮೈಸೂರು ಸ್ಟೇಟ್ನ ರಾಜ್ಯಪಾಲರಾಗುವ ಮೊದಲು ಮೈಸೂರು ಸಂಸ್ಥಾನದ ರಾಜಪ್ರಮುಖರಾಗಿದ್ದರು. ಮೈಸೂರು ಸ್ಟೇಟ್ನ ಎರಡನೇ ರಾಜ್ಯಪಾಲರು ಎಸ್ ಎಂ ಶ್ರೀ ನಾಗೇಶ್. ಇವರು ಮಹಾರಾಷ್ಟ್ರದವರು. ನಾಲ್ಕು ಮೇ ನೈನ್ಟೀನ್ ಸಿಕ್ಸ್ಟಿ ಫೋರ್ರಿಂದ ಎರಡು ಏಪ್ರಿಲ್ ನೈನ್ಟೀನ್ ಸಿಕ್ಸ್ಟಿ ಫೈವ್ವರೆಗೆ ಕಾರ್ಯನಿರ್ವಹಿಸಿದ್ದಾರೆ. ಮೈಸೂರು ಸ್ಟೇಟ್ನ ರಾಜ್ಯಪಾಲರಾಗುವ ಮೊದಲು ಆಂಧ್ರ ಪ್ರದೇಶದ ರಾಜ್ಯಪಾಲರಾಗಿದ್ದರು. ಮೈಸೂರು ಸ್ಟೇಟ್ನ ಮೂರನೇ ರಾಜ್ಯಪಾಲರಾಗಿ ವಿ ವಿ ಗಿರಿಯವರು ಎರಡು ಏಪ್ರಿಲ್ ನೈನ್ಟೀನ್ ಸಿಕ್ಸ್ಟಿ ಫೈಯಿಂದ ತರ್ಟೀನ್ ಮೇ ನೈನ್ಟೀನ್ ಸಿಕ್ಸ್ಟಿ ಸೆವೆನ್ವರೆಗೆ ಕಾರ್ಯನಿರ್ವಹಿಸಿದ್ದಾರೆ. ಇವರು ಒರಿಸ್ಸಾದವರು. ಮೈಸೂರು ಸ್ಟೇಟ್ನ ರಾಜ್ಯಪಾಲರಾಗುವ ಮೊದಲು ಉತ್ತರ ಪ್ರದೇಶದ ರಾಜ್ಯಪಾಲರಾಗಿದ್ದರು. ಮೈಸೂರು ಸ್ಟೇಟ್ನ ನಾಲ್ಕನೇ ರಾಜ್ಯಪಾಲರಾಗಿ ಜಿ ಎಸ್ ಪಾಠಕ್ ಅವರು ಹದಿಮೂರು ಮೇ ನೈನ್ಟೀನ್ ಸಿಕ್ಸ್ಟಿ ಸೆವೆನಿಂದ ಮೂವತ್ತು ಆಗಸ್ಟ್ ನೈನ್ಟೀನ್ ಸಿಕ್ಸ್ಟಿ ನೈನ್ವರೆಗೆ ಕಾರ್ಯನಿರ್ವಹಿಸಿದ್ದಾರೆ. ಇವರು ಉತ್ತರ ಪ್ರದೇಶದವರು. ಮೈಸೂರು ಸ್ಟೇಟ್ನ ರಾಜ್ಯಪಾಲರಾಗುವ ಮೊದಲು ಕೇಂದ್ರ ಕಾನೂನು ಸಚಿವರಾಗಿದ್ದರು. ಮೈಸೂರು ಸ್ಟೇಟ್ನ ಹಂಗಾಮಿ ರಾಜ್ಯಪಾಲರಾಗಿ ಎ ಆರ್ ಸೋಮನಾಥ್ ಅಯ್ಯರ್ ಅವರು ತರ್ಟಿ ಆಗಸ್ಟ್ ನೈನ್ಟೀನ್ ಸಿಕ್ಸ್ಟಿ ನೈನಿಂದ twenty three October nineteen sixty ನೈನ್ವರೆಗೆ ಕಾರ್ಯನಿರ್ವಹಿಸಿದ್ದಾರೆ. ಇವರು ತಮಿಳುನಾಡಿನವರು. ಮೈಸೂರು ಸ್ಟೇಟ್ನ ರಾಜ್ಯಪಾಲರಾಗುವ ಮೊದಲು Chief Justice of Karnataka High Court ಆಗಿದ್ದರು. ಮೈಸೂರು ಸ್ಟೇಟ್ನ ಐದನೇ ರಾಜ್ಯಪಾಲರಾಗಿ ಧರ್ಮವೀರ ಅವರು twenty three October nineteen sixty ನೈನಿಂದ ಒಂದು ಫೆಬ್ರವರಿ ನೈನ್ಟೀನ್ ಸೆವೆಂಟಿ ಟೂವರೆಗೆ ಕಾರ್ಯನಿರ್ವಹಿಸಿದ್ದಾರೆ. ಇವರು ಉತ್ತರ ಪ್ರದೇಶದವರು. ಮೈಸೂರು ಸ್ಟೇಟ್ನ ರಾಜ್ಯಪಾಲರಾಗುವ ಮೊದಲು ವೆಸ್ಟ್ ಬೆಂಗಾಲ್ನ ಗವರ್ನರ್ ಆಗಿದ್ದರು. ಮೈಸೂರು ಸ್ಟೇಟ್ನ ಆರನೇ ರಾಜ್ಯಪಾಲರಾಗಿ ಮೋಹನ್ ಲಾಲ್ ಸುಖಾಡಿಯಾ ಅವರು ಒಂದು ಫೆಬ್ರವರಿ ನೈನ್ಟೀನ್ ಸೆವೆಂಟಿ ಟೂ ಇಂದ thirty one October nineteen seventy ತ್ರೀವರೆಗೆ ಕಾರ್ಯನಿರ್ವಹಿಸಿದ್ದಾರೆ. ಇವರು ರಾಜಸ್ಥಾನದವರು. ಮೈಸೂರು ಸ್ಟೇಟ್ನ ರಾಜ್ಯಪಾಲರಾಗುವ ಮೊದಲು ರಾಜಸ್ಥಾನದ ಮುಖ್ಯಮಂತ್ರಿಯಾಗಿದ್ದರು. ಕರ್ನಾಟಕ ಸ್ಟೇಟ್ನ ಫಸ್ಟ್ ರಾಜ್ಯಪಾಲರು ಮೋಹನ್ ಲಾಲ್ ಸುಖಾಡಿಯಾ. ಇವರು ರಾಜಸ್ಥಾನದವರು. ಒಂದು ನವೆಂಬರ್ ನೈನ್ಟೀನ್ ಸೆವೆಂಟಿ ತ್ರೀಯಿಂದ ಹತ್ತು ಜನವರಿ ನೈನ್ಟೀನ್ ಸೆವೆಂಟಿ ಸಿಕ್ಸ್ವರೆಗೆ ಕಾರ್ಯನಿರ್ವಹಿಸಿದ್ದಾರೆ. ಇವರು ಮೈಸೂರು ಸ್ಟೇಟ್ನ ಗವರ್ನರ್ ಆಗಿದ್ದರು ಕರ್ನಾಟಕ ಸ್ಟೇಟ್ನ ರಾಜ್ಯಪಾಲರಾಗುವ ಮೊದಲು.
ಕರ್ನಾಟಕ ರಾಜ್ಯದ ಎರಡನೇ ರಾಜ್ಯಪಾಲರಾಗಿ ಉಮಾಶಂಕರ್ ದೀಕ್ಷಿತ್ ಅವರು ಹತ್ತು ಜನವರಿ ನೈನ್ಟೀನ್ ಸೆವೆಂಟಿ ಸಿಕ್ಸಿಂದ ಎರಡು ಆಗಸ್ಟ್ ನೈನ್ಟೀನ್ ಸೆವೆಂಟಿ ಸೆವೆನ್ವರೆಗೆ ಕಾರ್ಯನಿರ್ವಹಿಸಿದ್ದಾರೆ. ಇವರು ಉತ್ತರ ಪ್ರದೇಶದವರು. ಕರ್ನಾಟಕದ ರಾಜ್ಯಪಾಲರಾಗುವ ಮೊದಲು ಕೇಂದ್ರ ಗೃಹ ಸಚಿವರಾಗಿದ್ದರು. ಕರ್ನಾಟಕದ ಮೂರನೇ ರಾಜ್ಯಪಾಲರಾಗಿ ಗೋವಿಂದ್ ನಾರಾಯಣ್ ಅವರು ಸೆಕೆಂಡ್ ಆಗಸ್ಟ್ ನೈನ್ಟೀನ್ ಸೆವೆಂಟಿ ಸೆವೆನ್ನಿಂದ ಫಿಫ್ಟೀನ್ತ್ ಏಪ್ರಿಲ್ ನೈನ್ಟೀನ್ ಏಯ್ಟಿ ತ್ರೀವರೆಗೆ ಕಾರ್ಯನಿರ್ವಹಿಸಿದ್ದಾರೆ. ಇವರು ಉತ್ತರ ಪ್ರದೇಶ ರಾಜ್ಯದವರು. ಕರ್ನಾಟಕದ ರಾಜ್ಯಪಾಲರಾಗುವ ಮೊದಲು Member of Andhra Pradesh Administration Tribunal ಆಗಿದ್ದರು. ಕರ್ನಾಟಕದ ನಾಲ್ಕನೇ ರಾಜ್ಯಪಾಲರಾಗಿ ಅಶೋಕ್ನಾಥ್ ಬ್ಯಾನರ್ಜಿ ಅವರು ಹದಿನಾರು ಏಪ್ರಿಲ್ ನೈನ್ಟೀನ್ ಏಯ್ಟಿ ತ್ರೀಯಿಂದ twenty five February nineteen eighty ಏಯ್ಟ್ವರೆಗೆ ಕಾರ್ಯನಿರ್ವಹಿಸಿದ್ದಾರೆ. ಇವರು ಪಶ್ಚಿಮ ಬಂಗಾಳದವರು. ಕರ್ನಾಟಕದ ರಾಜ್ಯಪಾಲರಾಗುವ ಮೊದಲು ಹಿಮಾಚಲ ಪ್ರದೇಶದ ರಾಜ್ಯಪಾಲರಾಗಿದ್ದರು. ಕರ್ನಾಟಕದ ಐದನೇ ರಾಜ್ಯಪಾಲರಾಗಿ ಪೆಂಡೆಕಂಟಿ ವೆಂಕಟಸುಬ್ಬಯ್ಯ ಅವರು twenty six February nineteen eighty ಏಯ್ಟಿಂದ ಐದು ಫೆಬ್ರವರಿ ನೈನ್ಟೀನ್ ನೈಂಟಿವರೆಗೆ ಕಾರ್ಯನಿರ್ವಹಿಸಿದ್ದಾರೆ. ಇವರು ಆಂಧ್ರ ಪ್ರದೇಶದವರು. ಕರ್ನಾಟಕದ ರಾಜ್ಯಪಾಲರಾಗುವ ಮೊದಲು ಬಿಹಾರದ ರಾಜ್ಯಪಾಲರಾಗಿದ್ದರು. ಕರ್ನಾಟಕದ ಹಂಗಾಮಿ ರಾಜ್ಯಪಾಲರಾಗಿ ಎಸ್ ಮೋಹನ್ ಅವರು ಐದು ಫೆಬ್ರವರಿ ನೈನ್ಟೀನ್ ನೈಂಟಿಯಿಂದ ಏಯ್ಟ್ ಮೇ ನೈನ್ಟೀನ್ ನೈಂಟಿವರೆಗೆ ಕಾರ್ಯನಿರ್ವಹಿಸಿದ್ದಾರೆ. ಇವರು ತಮಿಳುನಾಡಿನವರು. ಕರ್ನಾಟಕದ ರಾಜ್ಯಪಾಲರಾಗುವ ಮೊದಲು ಕರ್ನಾಟಕದ ಹೈಕೋರ್ಟ್ ಮುಖ್ಯ ನ್ಯಾಯಾಧೀಶರಾಗಿದ್ದರು. ಕರ್ನಾಟಕದ ಆರನೇ ರಾಜ್ಯಪಾಲರಾಗಿ ಭಾನು ಪ್ರತಾಪ್ ಸಿಂಗ್ ಅವರು ಏಯ್ಟ್ ಮೇ ನೈನ್ಟೀನ್ ನೈಂಟಿಯಿಂದ ಸಿಕ್ಸ್ ಜನವರಿ ನೈನ್ಟೀನ್ ನೈಂಟಿ ಒನ್ರವರೆಗೆ ಕಾರ್ಯನಿರ್ವಹಿಸಿದ್ದಾರೆ. ಇವರು ಉತ್ತರ ಪ್ರದೇಶದವರು. ಕರ್ನಾಟಕದ ಏಳನೇ ರಾಜ್ಯಪಾಲರಾಗಿ ಖುರ್ಷೆದ್ ಆಲಂ ಖಾನ್ ಅವರು ಆರು ಜನವರಿ ನೈನ್ಟೀನ್ ನೈಂಟಿ ಒನ್ರಿಂದ ಎರಡು ಡಿಸೆಂಬರ್ ನೈನ್ಟೀನ್ ನೈಂಟಿ ನೈನ್ವರೆಗೆ ಕಾರ್ಯನಿರ್ವಹಿಸಿದ್ದಾರೆ. ಇವರು ಕರ್ನಾಟಕದ ರಾಜ್ಯಪಾಲರಾಗುವ ಮೊದಲು ಗೋವಾದ ರಾಜ್ಯಪಾಲರಾಗಿದ್ದರು. ಕರ್ನಾಟಕದ ಎಂಟನೇ ರಾಜ್ಯಪಾಲರಾಗಿ ಮತ್ತು ಕರ್ನಾಟಕದ ಪ್ರಥಮ ಮಹಿಳಾ ರಾಜ್ಯಪಾಲರಾಗಿ ವಿ ಎಸ್ ರಮಾದೇವಿ ಅವರು ಎರಡು ಡಿಸೆಂಬರ್ ನೈನ್ಟೀನ್ ನೈಂಟಿ ನೈನ್ರಿಂದ ಟ್ವೆಂಟಿ ಫೆಬ್ರವರಿ ಟೂ ತೌಸಂಡ್ ಟೂವರೆಗೆ ಕಾರ್ಯನಿರ್ವಹಿಸಿದ್ದಾರೆ. ಇವರು ಆಂಧ್ರ ಪ್ರದೇಶದವರು. ಕರ್ನಾಟಕದ ರಾಜ್ಯಪಾಲರಾಗುವ ಮೊದಲು ಇವರು ಹಿಮಾಚಲ ಪ್ರದೇಶದ ರಾಜ್ಯಪಾಲರಾಗಿದ್ದರು. ಕರ್ನಾಟಕದ ಒಂಬತ್ತನೇ ರಾಜ್ಯಪಾಲರಾಗಿ ಟಿ ಎನ್ ಚತುರ್ವೇದಿ ಅವರು ಇಪ್ಪತ್ತೊಂದು ಫೆಬ್ರವರಿ ಟೂ ತೌಸಂಡ್ ಟೂರಿಂದ ಟ್ವೆಂಟಿ ಆಗಸ್ಟ್ ಟೂ ತೌಸಂಡ್ ಸೆವೆನ್ವರೆಗೆ ಕಾರ್ಯನಿರ್ವಹಿಸಿದ್ದಾರೆ. ಇವರು ಉತ್ತರ ಪ್ರದೇಶದವರು.
ಇವರು ಕರ್ನಾಟಕದ ರಾಜ್ಯಪಾಲರಾಗುವ ಮೊದಲು ಸದಸ್ಯರು, ಸಂಸತ್ ಭವನದಲ್ಲಿ ರಾಷ್ಟ್ರೀಯ ನಾಯಕರು ಮತ್ತು ಸಂಸದರ ಭಾವಚಿತ್ರಗಳು ಮತ್ತು ಪ್ರತಿಮೆಗಳನ್ನು ಸ್ಥಾಪಿಸುವ ಜಂಟಿ ಸಮಿತಿಯಲ್ಲಿ. ಕರ್ನಾಟಕದ ಹತ್ತನೇ ರಾಜ್ಯಪಾಲರಾಗಿ ರಾಮೇಶ್ವರ್ ಠಾಕೂರ್ ಅವರು twenty first August two thousand ಸೆವೆನ್ರಿಂದ twenty fourth June two thousand ನೈನ್ವರೆಗೆ ಕಾರ್ಯನಿರ್ವಹಿಸಿದ್ದಾರೆ. ಇವರು ಜಾರ್ಖಂಡ್ ರಾಜ್ಯದವರು. ಕರ್ನಾಟಕದ ರಾಜ್ಯಪಾಲರಾಗುವ ಮೊದಲು ಆಂಧ್ರ ಪ್ರದೇಶದ ರಾಜ್ಯಪಾಲರಾಗಿದ್ದರು. ಕರ್ನಾಟಕದ ಹನ್ನೊಂದನೇ ರಾಜ್ಯಪಾಲರಾಗಿ ಹಂಸರಾಜ್ ಭಾರದ್ವಾಜ್ ಅಥವಾ ಎಚ್ ಆರ್ ಭಾರದ್ವಾಜ್ ಅವರು twenty fourth June two thousand ನೈನ್ರಿಂದ twenty nine June two thousand ಫೋರ್ಟೀನ್ವರೆಗೆ ಕಾರ್ಯನಿರ್ವಹಿಸಿದ್ದಾರೆ. ಇವರು ಕರ್ನಾಟಕದ ರಾಜ್ಯಪಾಲರಾಗುವ ಮೊದಲು ಕೇಂದ್ರ ಸರ್ಕಾರದ ಕಾನೂನು ಮತ್ತು ನ್ಯಾಯ ಸಚಿವರಾಗಿದ್ದರು. ಕರ್ನಾಟಕದ ಹನ್ನೆರಡನೇ ರಾಜ್ಯಪಾಲರಾಗಿ ವಜುಭಾಯಿ ರೂಢಾಬಾಯಿ ವಾಲಾ ಅವರು ಒಂದು ಸೆಪ್ಟೆಂಬರ್ ಟೂ ತೌಸಂಡ್ ಫೋರ್ಟೀನಿಂದ ten July two thousand twenty ಒನ್ವರೆಗೆ ಕಾರ್ಯನಿರ್ವಹಿಸಿದ್ದಾರೆ. ಇವರು ಗುಜರಾತ್ ರಾಜ್ಯದವರು. ಕರ್ನಾಟಕದ ರಾಜ್ಯಪಾಲರಾಗುವ ಮೊದಲು ಗುಜರಾತ್ ವಿಧಾನಸಭೆಯಲ್ಲಿ ಸ್ಪೀಕರ್ ಆಗಿದ್ದರು. ಕೆ ರೋಸಯ್ಯ ಅಡಿಷನಲ್ ಚಾರ್ಜ್ ಆಗಿ ರಾಜ್ಯಪಾಲರಾಗಿ ಟ್ವೆಂಟಿ ನೈನ್ ಜೂನ್ ಎರಡು ಸಾವಿರದ ಹದಿನಾಲ್ಕರಿಂದ thirty first August two thousand ಫೋರ್ಟೀನ್ವರೆಗೆ ಕಾರ್ಯನಿರ್ವಹಿಸಿದ್ದಾರೆ. ಇವರು ಆಂಧ್ರ ಪ್ರದೇಶದವರು. ಕರ್ನಾಟಕದ ರಾಜ್ಯಪಾಲರಾಗುವ ಮೊದಲು ತಮಿಳುನಾಡಿನ ರಾಜ್ಯಪಾಲರಾಗಿದ್ದರು. ಕರ್ನಾಟಕದ ಹದಿಮೂರನೇ ರಾಜ್ಯಪಾಲರಾಗಿ ತಾವರ್ ಚಂದ್ ಗೆಹ್ಲೋಟ್ ಅವರು ಒಂದು ಜುಲೈ ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಲ್ಲಿಯವರೆಗೆ, ಅಂದರೆ twenty twenty five two thousand twenty ಫೈವ್ವರೆಗೆ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರು ಮಧ್ಯಪ್ರದೇಶ ರಾಜ್ಯದವರು. ಇವರು ಕರ್ನಾಟಕದ ರಾಜ್ಯಪಾಲರಾಗುವ ಮೊದಲು ಕೇಂದ್ರ ಸರ್ಕಾರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವರಾಗಿದ್ದರು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.